ಬೆಡ್ರೂಮ್ ಸೆಟಪ್ ಆಗಿರುತ್ತೆ.
Don't play with my emotion. ನಿನಗೆ ತಮಾಷೆನಾ?
ಜನಗಳು ಇರಲಿ, ಗಾಡಿ ಓಡಾಡಲಿ ಅಂತ ವಿಸಿಟ್ ಕೊಡಿ ಒಂದು subscribe.
ಮೋಸ ಮೋಸ.
So hi hello, welcome back to our YouTube channel. So guys, ಇವತ್ತು ನಾನು ಹೋಗ್ತಿದ್ದೀನಿ ಬೆಟ್ಟೇಗೌಡರು ಅನ್ನೋ ಸೀರಿಯಲ್ ಸೆಟ್ಗೆ. ಟೈಮ್ ಆಲ್ರೆಡಿ 5 ಗಂಟೆ 5:45 ಆಗಿದೆ. ಟೀ ಕುಡಿಯೋಣ ಅನ್ಕೊಂಡೆ, ಅಲ್ಲಿ ನೋಡಿ ಎಷ್ಟು ರಶ್ ಐತೆ ನೋಡಿ. ಟೀ ಕುಡ್ಕೊಂಡು ನಿಂತ್ಕೊಂಡ್ರೆ ಇವಾಗ ಟೈಮ್ ರೀಚ್ ಆಗಲ್ಲ. ಬೆಸ್ಟ್ ಫಸ್ಟಿಗೆಲ್ಲ ಈ ಥರ ರೋಡಲ್ಲಿ ವ್ಲಾಗ್ ಮಾಡ್ಕೊಂಡು ಹೋಗ್ತಿದ್ರೆ ಒಂಥರ ಅನ್ಸೋದು, ಅಂದರೆ ಜನ ಎಲ್ಲ ನಮ್ಮನ್ನ ನೋಡ್ತಿರ್ಬೇಕಾದ್ರೆ ಏನೋ ಒಂಥರ ಮುಜುಗರ ಅನ್ಸೋದು. ಬಟ್ ಈಗ ಬರ್ತಾ ಬರ್ತಾ ಅದೊಂಥರ ಅಭ್ಯಾಸ ಆಗೋಗ್ಬಿಟ್ಟೈತೆ. ಇವಾಗ ಏನೋ ಅನ್ಸಲ್ಲ. ಆದರೂ ಕೆಲವರು ನಮ್ಮನ್ನೇ ನೋಡ್ಕೊಂಡು ಹೋಗ್ತಿರ್ತಾರೆ ನೋಡ್ರಿ, ತಿನ್ಬಿಡ್ತಾರೆ ನಂಗೆ. ಸೊ ಅವಾಗ ಒಂದು ಸ್ವಲ್ಪ ಕ್ಯಾಮ್ರಾ ಇಟ್ಕೊಳಕ್ಕೆ ಮುಜುಗರ ಅನಿಸುತ್ತೆ.
ಮೂದೇವಿ, ಎದುರುಗಡೆ ಕಾಣಿಸ್ತಾ ಇಲ್ವಾ?
ಸೊ ನೋಡಿ, ಟೈಮಿಂಗ್ ಅಂದರೆ ಇದು ಬಂದ ತಕ್ಷಣ ಬಸ್ ಸಿಕ್ತು. ಎಲ್ಲರೂ ಟ್ರೈನ್ ಬುಕ್ ಮಾಡ್ಕೊಂಡು ಹೋಗ್ತಾರೆ, ಬಸ್ ಬುಕ್ ಮಾಡ್ಕೊಂಡು ಹೋಗ್ತಾರೆ. ಆದರೆ ಅದ್ರ ಒಬ್ಬರೇ ಕುತ್ಕೊಂಡು ಹೋಗೋಕ್ಕಾಗಲ್ಲ. ನೋಡಿ, ಇಡೀ ಬಸ್ ತುಂಬ ನಾನು ಒಬ್ಬನೇ ಇರೋದು.
ಅಲ್ಲಲ್ಲ.
ಇಲ್ಲಿ ಕಲ್ಲು ಅನ್ನೋ ಜಾಗದಲ್ಲಿ ನಾನು ಇದ್ದೀನಿ ಇವಾಗ. ಇಲ್ಲಿಂದ ಇನ್ನೂ 2 ಕಿಲೋಮೀಟ್ರ್ ನಾನು ಹೋಗಬೇಕು. ಟೀ ಕುಡಿಯೋಣ ಬನ್ನಿ. ತುಂಬ ಜನಕ್ಕೆ ಈ ಲೊಕೇಶನ್ ಗೊತ್ತಿರಲ್ಲ. ಶೂಟಿಂಗ್ ಮಾಡೋದಕ್ಕೆ ಒಂದು ಚೆನ್ನಾಗಿರೋ ಮನೆ ಬೇಕು ಅಂತೆಲ್ಲ ಹುಡುಕ್ತಾ ಇರ್ತಾರೆ. ಸೊ ಈ ವಿಡಿಯೋ ಅವ್ರಿಗೆ ಯೂಸ್ಫುಲ್ ಆಗ್ಬೋದು. ಆ್ಯಕ್ಚುಲಿ ನಾನು ನಿನ್ನೆ ಸ್ವಲ್ಪ ಬೇಗ ಹೋಗಿದ್ದೆ. ಸೊ ಹಂಗಾಗಿ ಸೆಟ್ಟಲ್ಲಿ ಎಲ್ಲ ನನಗೆ ನೋಡೋಕೆ ಸಿಕ್ತು. ಆರ್ಟಿಸ್ಟ್ಗಳು ಯಾರೂ ಬಂದಿದ್ದಿಲ್ಲ, ಟೆಕ್ನಿಷಿಯನ್ ಯಾರೂ ಬಂದಿದ್ದಿಲ್ಲ, ನಮಗೆಲ್ಲ ಥರ ನೋಡೋಕೆ ಸಿಕ್ತು. ಇವತ್ತು ಲೇಟ್ ಆಗಿದೆ. ಆರ್ಟಿಸ್ಟ್ಗಳು ಟೆಕ್ನಿಷಿಯನ್ಸ್ ಎಲ್ಲ ಬಂದಿತ್ತು ಅಂತಂದರೆ ವೀಡಿಯೋ ಮಾಡೋದಕ್ಕೆ ನನಗೆ ಅಷ್ಟು ಅನುಕೂಲವಾಗಿರಲ್ಲ. ಆದಷ್ಟು ತೋರಿಸ್ತೀನಿ ನೋಡಿ. ತುಂಬ ಮನೆಗಳಿದ್ದಾವೆ ಶೂಟಿಂಗ್ ಪರ್ಪಸಿಗೋಸ್ಕರ. ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ ನೋಡಿ, ವಿಸಿಟ್ ಕೊಡಿ ಒಂದು ಸಲ. ಹಳ್ಳಿ ವಾತಾವರಣ ಲೊಕೇಶನ್ ಬೇಕಾದರೆ ಈ ಕಡೆ ತುಂಬ ಲೊಕೇಶನ್ಗಳು ಸಿಗ್ತವೆ. ಗೂಗಲಲ್ಲಿ ಲೊಕೇಶನ್ ಹಾಕಿದ್ರೆ ಸಾಕು, ಬೆಟ್ಟೇಗೌಡರ ಮನೆ ಅಂತ ಸರ್ಚ್ ಮಾಡಿದ್ರು ನಿಮಗೆ ಲೊಕೇಶನ್ ಸಿಗುತ್ತೆ, ಕಾಂಟ್ಯಾಕ್ಟ್ ನಂಬರ್ ಕೂಡ ಸಿಗುತ್ತೆ. ಆ್ಯಕ್ಚುಲಿ ಆಲ್ರೆಡಿ 1 ಕಿಲೋಮೀಟರ್ ನಡ್ಕೊಂಡ್ ಬಂದಿದ್ದೀನಿ, ಇನ್ನೂ 1.5 ಕಿಲೋಮೀಟರ್ ದೂರ ಇದೆ. ಏನಕ್ಕೆ ನಡ್ಕೊಂಡು ಹೋಗ್ತಿದ್ದೀನಿ ಅಂತಂದರೆ ನನಗೆ ರೂಟ್ ಹೊಸದಿದು. ಸೊ ಇದಕ್ಕೆ ತುಂಬ ದಾರಿಗಳಿದ್ದಾವೆ, ತುಂಬ ರೂಟ್ಗಳಿದ್ದಾವೆ. ಸಬ್ಸ್ಕ್ರೈಬ್ ಮಾರ್ಕ್ ಆಗಿರ್ಬೋದು, ಡೆವಿಲ್ ಆಗಿರ್ಬೋದು, ಕಾಂತಾರ ಆಗಿರ್ಬೋದು, ನಿಮಗೆ ಯಾವ ಸಿನಿಮಾ ಇಷ್ಟ, ಯಾವ ಹೀರೋ ಫೇವ್ರೇಟ್ ಅಂತ ಹೇಳ್ಬಿಟ್ಟು ಕಾಮೆಂಟ್ ಹಾಕಿ ನೋಡಿ. ನೀವೇ ಒಂದು ಗಾಡಿ ಸೌಂಡ್ ಇಲ್ಲ, ಒಂದು ಕೀ ಕುಯ್ ಅನ್ನಲ್ಲ. ಅವಾಗವಾಗ ಒಂದು ಗಾಡಿಗಳು ಓಡಾಡ್ತವೆ, ಇಲ್ಲ ಅಂತಲೂ ಹೇಳೋಕ್ಕಾಗಲ್ಲ. ಸೊ ಯಾಕಂದ್ರೆ ರೋಡ್ಗಳು ಮಾಡಿರೋದೇ ಗಾಡಿ ಓಡಾಡಲಿ ಅಂತ ಓಡಾಡ್ತವೆ. ಬಟ್ ಆದರೆ ಮೇನ್ ರೋಡ್ಗಳಲ್ಲಿ, ಹೈವೇ ರೋಡ್ಗಳಲ್ಲಿ ಇದ್ದಂಥ ಟ್ರಾಫಿಕ್ಕು ಇಲ್ಲಿರಲ್ಲ, ಪೀಸಾಗಿರ್ಬೋದು. ಇದನ್ನೇ ನಾನು ಹೈವೇ ರೋಡ್ಗಳಲ್ಲಿ ಅಥವಾ ಮೇನ್ ರೋಡ್ಗಳಲ್ಲಿ ನಡೆದಿದ್ರೆ ಸುಸ್ತಾಗಿ, ಇರಿಟೇಷನ್ ಆಗಿ ಅಬ್ಬಾ ಅಂತ ಅನಿಸ್ಬಿಡ್ತಿದ್ದೆ ನಾನು. ನೀವು ಕೂಡ ಟೈಮ್ ಸಿಕ್ತು ಅಂತಂದಾಗ ನಿಮ್ಮ ಹಳ್ಳಿಗಳಿಗೆ ಹೋಗಿ, ಅಕ್ಕಪಕ್ಕ ಹಳ್ಳಿಗಳ ಹತ್ರ ಓಡಾಡಿ. ಈ ಕಸ ಅನ್ನೋದೊಂದು ಎಲ್ಲಿ ಬೇಕೋ ಅಲ್ಲೇ ಹಾಕ್ತಾರೆ.
ವಾತಾವರಣ ಮಾತ್ರ ಸಖತ್ತಾಗಿದೆ. ಸೊ ಆದರೂ ಅಷ್ಟು ಕಸ ಬಿದ್ದಿದೆ. ಕಸನ ತಗೊಂಡು ಹೋಗೋಕೆ ಅಂತಲೇ ಗಾಡಿಗಳ್ನ ಮಾಡಿದ್ದಾರೆ ಗೌರ್ಮೆಂಟು. ಆ ಗಾಡಿಗಳಿಗೆಲ್ಲ ಕೊಟ್ಟರೆ ಒಂದು ಕಡೆ ತಗೊಂಡೋಗಿ ಎಲ್ಲ ಒಂದು ಕಡೆ ಡಂಪ್ ಮಾಡ್ತಾರೆ. ಜನಗಳು ಓಡಾಡಲಿಲ್ಲ ಅಂತ ಜಾಗದಲ್ಲಿ, ಜನಗಳು ಇರಲಿ ಜಾಗದಲ್ಲಿ ಡಂಪ್ ಮಾಡ್ತಾರೆ. ಅವ್ರು ಬಂದು ತಗೊಂಡು ಹೋಗೋಷ್ಟು ಪೇಷನ್ಸು ಇಲ್ಲ. ಎಲ್ಲಿ ಬೇಕೋ ಅಲ್ಲಿ ಬಿಸಾಕ್ತಾರೆ, ಪರಿಸರನ ಹಾಳು ಮಾಡ್ತಾರೆ. ನೋಡಿ, ಮನೆ ಮುಂದೆಗೆ ಬಂದು ಕಸ ತಗೊಂಡು ಹೋಗ್ತಾರೆ ಅನ್ಬೇಕಾದ್ರೆ ಅವರಿಗಂತ ಒಂದು ಗೌರ್ಮೆಂಟ್ ಕೆಲಸ ಕೊಟ್ಟಿದೆ. ಬಂದು ತಗೊಂಡು ಹೋಗ್ತಾರೆ ಅನ್ಬೇಕಾದ್ರೆ ಕೊಡೋದ್ರಲ್ಲಿ ತಪ್ಪೇನಿದೆ? ನಿಮ್ಮ ಅಕ್ಕಪಕ್ಕ ಮನೆಯಲ್ಲಿ ನಿಮಗೆ ಅದು ತೊಂದರೆ ಆಗಲ್ವಾ? ಅಂದಾಜು ಒಂದು 3 ಕಿಲೋಮೀಟರ್ ನಡ್ಕೊಂಬಂದಿನಿ ಆಲ್ರೆಡಿ. ಸುಸ್ತಾಗ್ತೈತೆ, ಮಾತಾಡೋಕ್ಕಾಗ್ತಾಯಿಲ್ಲ. ಬನ್ನಿ ಹೋಗೋಣ.
ಶೂಟಿಂಗ್ ಮನೆ ಅಲ್ವಾ?
ಹಾಂ,
ಇಲ್ಲ ಬೇರೆ ಕಡೆ ಹೋಗ್ತೀರಾ?
ಏ ಇಲ್ಲ, ಅಲ್ಲೇ ಇವರೇ ನಮ್ಮ ಬೆಟ್ಟೇಗೌಡರು ಮನೆ ನೋಡ್ಕೊಳೋರೆಲ್ಲ ಇವರೇ. ನಡ್ಕೊಂಡು ಹೋಗ್ತಾ ಇದ್ದೆ, ಅವರೇ ನಾನು ನಿಲ್ಲಿಸಿ ಕರ್ಕೊಂಡು ಹೋಗ್ತಿದ್ದಾರೆ. ಬನ್ನಿ ಹೋಗೋಣ. ಶ್ರೀ ಗಣೇಶ ಗ್ರಂಥಿಗೆ ಸ್ಟೋರ್ ಅಂತ ಹೇಳ್ಬಿಟ್ಟು. ಹಾಗೆ ಸ್ವಲ್ಪ ಈ ಕಡೆ ಬಂದರೆ ನಿಮಗೆ ಬಾವಿ ಸೆಟಪ್ ಕೂಡ ಸಿಗುತ್ತೆ. ನೋಡಿ, ಈ ಥರ ಬಾವಿ ಇರುತ್ತೆ ಇಲ್ಲಿ. ಸೊ ಹಾಗೆ ಇಲ್ಲಿ ಮನೆ ಅಷ್ಟೇ ಅಲ್ಲ, ಔಟ್ಡೋರ್ ಶೂಟ್ಗೆ ಚೆನ್ನಾಗಿ ಲೊಕೇಶನ್ ಸಿಗುತ್ತೆ ನಿಮಗೆ. ಇದೆಲ್ಲ ಒಂಥರ ಹಳ್ಳಿ ವಾತಾವರಣ, ಹಳ್ಳಿ ಮನೆಗಳು. ಸೆಟ್ಗಳನ್ನ ರೆಡಿ ಮಾಡ್ಕೊಂಡು ಬೇಕಾದ್ರೆ ಶೂಟ್ ಮಾಡ್ಬೋದು. ಸೊ ನೋಡಿ, ಇದು ಮನೆಯ ಬ್ಯಾಕ್. ಆ ಕಡೆ ಹೊಲಗಳು, ಗಿಡ ಮರಗಳೆಲ್ಲ ಇದ್ದಾವೆ. ಡ್ಯಾಮ್ ಥರನೂ ನೋಡೋಕೆ ಸಿಗುತ್ತೆ. ಸೊ ನಾನು ಹೋದ ಸಲ ಇದ್ರ ಬಗ್ಗೆ ಡಾಕ್ಯುಮೆಂಟ್ರಿ ಮಾಡಿದಾಗ ಚೆನ್ನಾಗಿತ್ತು, ಚೆನ್ನಾಗಿ ಫಾಲೋ ಆಗ್ತಿತ್ತು. ಬಟ್ ಇವಾಗ ಸ್ವಲ್ಪ ಎಲ್ಲ ಹಾಳಾಗ್ಬಿಟ್ಟಿದೆ. ಕ್ಲೀನ್ ಮಾಡಿದ್ರೆ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ ಜಾಗ. ಅಲ್ಲಿಂದ ಸ್ವಲ್ಪ ಮುಂದಕ್ಕೆ ಬಂದ್ವಿ ಅಂದರೆ ಇಲ್ಲಿ ನೋಡ್ರಿ, ಈ ಥರ ಲೊಕೇಶನ್ ಇದೆ. ಸೊ ನಾನು ಆ್ಯಕ್ಚುಲಿ ಹೋದ ಸತಿ ವೀಡಿಯೋ ಮಾಡಿದಾಗ ಸೊ ಆ ಕಡೆ ಎಲ್ಲ ಹೋಗಿ ಅದನ್ನೆಲ್ಲ ಎಕ್ಸ್ಪ್ಲೋರ್ ಮಾಡಿದ್ದೆ, ಅದೆಲ್ಲ ತೋರಿಸಿದ್ದೆ. ಆ ಜಾಗದ ಓನರ್ ಹತ್ರನೂ ಮಾತಾಡಿದ್ದೆ. ಅಲ್ಲೂ ಕೂಡ ಶೂಟಿಂಗ್ ಮಾಡೋಕ್ಕೆ ಪರ್ಮಿಷನ್ ಸಿಗುತ್ತೆ. ಅಲ್ಲೂ ಬೇಕಾದ್ರೆ ನಿಮಗೆ ಲೊಕೇಶನಲ್ಲಿ ನೋಡ್ಕೊಳ್ಳಿ, ಯಾವುದಾದ್ರೂ ಹಳ್ಳಿ ಸೀನ್ಗಳಿತ್ತು ಅಂತಂದರೆ ಆ ಲೊಕೇಶನಲ್ಲಿ ಕೂಡ ನೀವು ಶೂಟ್ ಮಾಡ್ಕೋಬೋದು. ಇವಾಗ ಮನೆಯನ್ನೆಲ್ಲ ನೋಡಿದ್ದಾಯಿತು, ಮನೆ ಒಳಗೆ ಶೂಟಿಂಗ್ ಯಾವ ಥರ ಮಾಡ್ತಾರೆ ಅನ್ನೋದನ್ನ ನೋಡೋಣ ಬನ್ನಿ. ಅಲ್ಲೇನು ಬೀಳಲಿಲ್ಲ, ನಾನೇ ಬಿಸಾಕಿದ ಬಾಲ್ನ. ಈ ಮನೆನ ನೀವು ಶೂಟಿಂಗ್ ಪರ್ಪಸ್ಸಿಗೋಸ್ಕರ ತೊಗೊಂಡ್ರಿ ಅಂತಂದರೆ ಯಾವುದೇ ರೀತಿ ಡಿಸ್ಟರ್ಬೆನ್ಸ್ ಹಂಗೆ ಇಲ್ದಂಗೆ ಶೂಟಿಂಗ್ ಮಾಡ್ಕೋಬೋದು. ಸೊ ವಾತಾವರಣ ಕೂಡ ಚೆನ್ನಾಗಿದೆ, ಯಾವುದೇ ರೀತಿ ತೊಂದರೆ ಇರಲ್ಲ. ಆರಾಮಾಗಿ ಪೀಸ್ಫುಲ್ಲಾಗಿ 6 ಗಂಟೆ 7 ಗಂಟೆಯಿಂದ ಸ್ಟಾರ್ಟ್ ಮಾಡ್ಕೊಂಡ್ರು ನೈಟ್ 12 ಗಂಟೆ 1 ಗಂಟೆ ತನಕ ಶೂಟ್ ಆರಾಮಾಗಿ ಮಾಡ್ಕೋಬೋದು.
ಒಂಥರ ಮಲ್ಕೋಣ. ಮಲ್ಗೋಗಿದೆ, ಮತ್ತೆ ಜನರಲ್ಗೆ ಹೋಗ್ತೀರಾ? ಸ್ಮೈಲ್ ಇರಲಿ.
ಅಲ್ಲಿ ಮುಗಿಸ್ಕೊಂಡು ಔಟ್ಡೋರ್ಗೆ ಹೊಂಟೋಗ್ಬೇಕು.
ಹೆಣ್ಮಕ್ಳನ್ನ ಗಂಡಿನ ಸಮಾನವಾಗಿ ನೋಡ್ಬೇಕು.
ಸೊ ಈ ವಿಡಿಯೋ ಕೆಳಗಡೆ ಸ್ಕ್ರೋಲ್ ಆಗ್ತಿರುತ್ತೆ ನಂಬರು. ಆ ಲೊಕೇಶನ್ ಏನಾದರೂ ನಿಮಗೆ ಬೇಕಾದರೆ ಆ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿ. ಸೊ ಲೊಕೇಶನ್ ಕೂಡ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಹೋಗಿ ಸರ್ಚ್ ಮಾಡಿಕೊಂಡು ಲೊಕೇಶನ್ ಬೇಕಾದರೆ ಯೂಸ್ ಮಾಡ್ಕೊಳ್ಳಿ.
ತುಂಬಾ ಖುಷಿಯಾಗಿದ್ಯಾ? ಅದಕ್ಕೆ ಕಣ್ಣೀರ್ ಬರ್ತಿದ್ಯಾ? ಸಮೋಸ ಸಮೋಸ ಬೇಕಾ? ಅಣ್ಣ!
ಅಯ್ಯೋ, ಏನಕ್ಕಮ್ಮ?
ನನ್ನ ನೋವು ನಿನಗೆ ತಮಾಷೆನಾ? ನೀನು ತಮಾಷೆ ಮಾಡ್ತೀಯಾ? ಮೋಸನ?
ಏ, ಮೋಸ ಮಾಡೋದು, ಮೋಸ ಮಾಡೋದು.
ಅಣ್ಣ, don't play with my emotion. ನಾನು ಈ ಕಣ್ಣಿಂದ ನೋಡ್ಲಾರೆ.
ಶ್ರುತಿ, ನಿಮ್ಮತ್ತೆ ಯಾಕಂತಿದ್ದಾನೆ?
ನನ್ನ ನೋವು ನೋಡಿ ನಿನ್ ತಮಾಷೆನಣ್ಣ? ನನ್ನ ಎದೆ ಒಡೆದು ಮನ್ಸು ಮಾಡಿ ನನ್ನ ಹೃದಯಕ್ಕೂ ಮಿಷಿನ್ ಹಾಕೋದಿರೋ ಅವಳಿಗೆ ಮಹಾ ಮೋಸ, ನಂಬಿಕೆ ದ್ರೋಹ. ನಮ್ಮವರೇ ನಮಗೆ ಮೋಸ ಮಾಡೋದಣ್ಣ, ದೂರ ಮಾಡ್ಬಿಟ್ರಣ್ಣ. ವಿಧಿ ಬರಹ ಎಂತ.
ಸೊ ಇದೆಲ್ಲ ಒಂದು ಬೆಡ್ರೂಮ್ ಸೆಟಪ್ ಆಗಿರುತ್ತೆ. ಬೆಡ್ರೂಮ್ ಥರ ಸೆಟಪ್ ಮಾಡಬೇಕು ಅಂತಂದರೆ, ನೈಟ್ ಶೂಟ್ ಮಾಡಬೇಕು ಅಂತಂದರೆ ಇದನ್ನೆಲ್ಲ ಯೂಸ್ ಮಾಡ್ತಾರೆ. ಸೊ ಇದೆಲ್ಲ ಬ್ಲ್ಯಾಕ್ ಕ್ಲಾತು. ಇದನ್ನ ಏನಕ್ಕೆ ಹಾಕ್ತಾರೆ ಅಂತಂದರೆ, ನಮ್ಮ ಫೇಸ್ಗೆ ಎಷ್ಟು ಬೆಳಕು ಬೇಕೋ ಅಷ್ಟೇ ಬೆಳಕು ಬೇಕಾಗಿರುತ್ತೆ. ಜಾಸ್ತಿ ಬೆಳಕಾದರೆ ಕ್ಯಾಮ್ರಾಗೆ ಬ್ಲೀಚ್ ಹೊಡೆಯುತ್ತೆ. ಅದಕ್ಕೋಸ್ಕರ ಲೈಟ್ ಕಟ್ ಮಾಡೋದಕ್ಕೆ ಈ ಥರ ವಯರ್ಗಳನ್ನ ಹಾಕ್ತಾರೆ. ಸೊ ಇವು ಜನ್ರೇಟರ್ ಕೇಬಲ್ಗಳು ಒಂದು ಕಡೆಯಿಂದ ಇನ್ನೊಂದು ಕಡೆ ಕನೆಕ್ಷನ್ ಮಾಡೋದಕ್ಕೆ ಯೂಸ್ ಮಾಡ್ತಾರೆ. ವಿಡಿಯೋ ಮಾಡೋಕ್ಕೆ ಆಕ್ಸೆಸ್ ಇಲ್ಲ, ಸೊ ಆದರೂ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ.
ಅಯ್ಯೋ, ಇವಳೊಬ್ಳು ಬೇಡ ನೋಡು, ನನ್ನ ತಾಳ್ಮೆನ ಪರೀಕ್ಷೆ ಮಾಡ್ಬೇಡ ನೀನು. ನನ್ನ ನೋವು ನಿನಗೆ ತಮಾಷೆನಾ? ತಮಾಷೆನಾ? ತಮಾಷೆನಾ?
A few moments later.
ಮೋಸ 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 ಮೋಸ.
ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. Okay friend, bye.